ಇವತ್ತು ನಿಮಗೆ ಕೊಹಿನೂರ್ ವಜ್ರದ ಕತೆ ಹೇಳ್ತಿದ್ದೀನಿ. ಈ ಕಥೆಯನ್ನು ಹೇಳೋಕೆ ಕಾರಣ ಪವನ್ ಕಲ್ಯಾಣ್ ಅವರ ಒಂದು ಹೇಳಿಕೆ. ಕೊಹಿನೂರ್ ವಜ್ರವನ್ನ ಭಾರತಕ್ಕೆ ವಾಪಸ್ ತರಬೇಕು ಅನ್ನೋದು ನಮ್ಮ ಆಸೆ ಅಂತಿದ್ದಾರೆ ಪವನ್ ಕಲ್ಯಾಣ್. ಆದರೆ ಕೊಹಿನೂರ್ ವಜ್ರದ ಚರಿತ್ರೆಯ ಉದ್ದಕ್ಕೂ ರಕ್ತ ಮೆತ್ತಿಕೊಂಡಿದೆ. ಜೊತೆಗೆ ಈ ವಜ್ರಕ್ಕೆ ಭದ್ರಕಾಳಿಯ ಶಾಪವಿದೆ ಅನ್ನೋ ಕಥೆನೂ ಇದೆ. ಈ ಕೊಹಿನೂರ್ ವಜ್ರ ಇದೆಯಲ್ಲ, ಇದು ಸಿಕ್ಕಿದ್ದು ನಮ್ಮಲ್ಲೇ. ಅದು ಸಿಕ್ಕ ವಜ್ರದ ಗಣಿ ಆಗ ಆಂಧ್ರ ಪ್ರದೇಶದಲ್ಲಿತ್ತು, ಈಗ ಅದು ನಮ್ಮ ಯಾದಗಿರಿ ಜಿಲ್ಲೆಯಲ್ಲೇ ಇದೆ. ಅಂತ ಕೊಹಿನೂರ್ ವಜ್ರಕ್ಕೆ ಪುರಾಣದ ಹಿನ್ನೆಲೆಯೂ ಇದೆ. ನಿಮಗೆ ಶಮಂತಕ ಮಣಿ ಕಥೆ ಗೊತ್ತಲ್ಲ, ಆ ಶಮಂತಕ ಮಣಿಯೇ ಈ ಕೊಹಿನೂರ್ ವಜ್ರ ಅನ್ನೋದು ಕೂಡ ಒಂದು ಇತಿಹಾಸ. ಆದರೆ ಈ ಕೊಹಿನೂರ್ ವಜ್ರ ಎಲ್ಲೆಲ್ಲಿ ಹೋಗಿದ್ಯೋ ಅಲ್ಲೆಲ್ಲ ರಕ್ತಪಾತ ಆಗಿದೆ, ಸಾಮ್ರಾಜ್ಯಗಳೇ ಪತನವಾಗಿವೆ. ಅದಕ್ಕೆ ಕಾರಣ ಭದ್ರಕಾಳಿಯ ಶಾಪ. ಕೊಹಿನೂರ್ ಡೈಮಂಡ್ ಇದೆಯಲ್ಲ, ಇದು ಜಗತ್ತಿನ ಸರ್ವಶ್ರೇಷ್ಠ ವಜ್ರ. ಅದು ಇರೋದು ಬ್ರಿಟನ್ ರಾಣಿಯ ಕಿರೀಟದಲ್ಲಿ. ಇದೇನು ಭಾರಿ ತೂಕದ್ದಲ್ಲ, ತೂಕ ಬಂದು 105.6 ಕ್ಯಾರೆಟ್ ಅಂದರೆ 21.12 ಗ್ರಾಮ್ ಇದೆ. ಉದ್ದ 3.6 ಸೆಂಟಿಮೀಟ್ರು ಅಂದರೆ 1.4 ಇಂಚು. ಅಗಲ 3.2 ಸೆಂಟಿಮೀಟ್ರು ಅಂದರೆ 1.3 ಇಂಚು. ಎತ್ತರನೂ ಅಷ್ಟೇ, ಕೇವಲ ಕೇವಲ 1.3 ಸೆಂಟಿಮೀಟರ್ ಅಂದರೆ ಅರ್ಧ ಇಂಚು. ಡಿ ಕಲರ್ ಅಂದರೆ ಇದಕ್ಕೆ ವಜ್ರದಲ್ಲಿ ಬಣ್ಣ ಇಲ್ಲ. ಮಾರ್ಕೆಟಲ್ಲಿ ವಜ್ರದ ಬೆಲೆ ಒಂದು ಕ್ಯಾರೆಟ್ಟಿಗೆ 2 ಲಕ್ಷದಿಂದ 10 ಕೋಟಿವರೆಗೂ ಇದೆ. ಅದು ವಜ್ರದ ಟೈಪ್ ಮೇಲೆ ಡಿಸೈಡ್ ಆಗುತ್ತೆ. ಈಗ ಈ ಕೊಹಿನೂರ್ ಇದೆಯಲ್ಲ, ಅದು ಇರೋದು 105 ಕ್ಯಾರೆಟ್ ಅಂದರೆ 21 ಗ್ರಾಮ್ ಅಷ್ಟೇ. ಕ್ಯಾರೆಟ್ಗೆ 10 ಕೋಟಿ ಥರ ಲೆಕ್ಕ ಹಾಕಿದ್ರೂ ಮ್ಯಾಕ್ಸಿಮಮ್ 1500 ಕೋಟಿ ಆಗುತ್ತೆ. ಆದರೆ ಈ ಕೊಹಿನೂರ್ ವಜ್ರಕ್ಕೆ ಬೆಲೆ ಕಟ್ಟೋಕ್ಕೆ ಆಗಲ್ಲ. ಆದರೆ ಈ ವಜ್ರಕ್ಕಿರೋದು ಶಾಪಗ್ರಸ್ತ ಇತಿಹಾಸ. ಮುಟ್ಟಿದವರು ಸರ್ವನಾಶ ಆಗಿದ್ದಾರೆ, ನರಕವನ್ನೇ ದರ್ಶನ ಮಾಡಿದ್ದಾರೆ. ಈ ವಜ್ರ ಎಲ್ಲೆಲ್ಲಿ ಹೋಗಿದ್ಯೋ ಅಲ್ಲೆಲ್ಲ ಯುದ್ಧ, ರಕ್ತಪಾತ, ಸರ್ವನಾಶ ಆಗಿದೆ. ನಿಮಗೆ ಶಮಂತಕ ಮಣಿಯ ಪುರಾಣ ಕಥೆನೇ ಗೊತ್ತಲ್ಲ. ಈ ಶಮಂತಕ ಮಣಿಯಿಂದಾಗಿ ಶ್ರೀಕೃಷ್ಣನ ಮೇಲೆ ಕಳ್ಳ, ಕೊಲೆಗಾರ ಅನ್ನೋ ಆರೋಪ ಬಂತು. ಅದೆಲ್ಲ ಆಗಿ ಕೊನೆಗೆ ಅದು ಕೃಷ್ಣನ ಕೈಗೆ ವಾಪಸ್ ಬಂತಲ್ಲ. ಅದಾದ್ಮೇಲೆ ಕುರುಕ್ಷೇತ್ರ ಯುದ್ಧ ಆಯಿತು, ಯಾದವರಲ್ಲಿ ಕಲಹ ಆಗಿ ಕೊನೆಗೆ ಶ್ರೀಕೃಷ್ಣನ ವಧೇನೂ ಆಯಿತು. ಇದು ಪುರಾಣ.
ಆ ಶಮಂತಕ ಮಣಿಯೇ ಕೊಹಿನೂರ್ ವಜ್ರ ಅನ್ನುತ್ತೆ ಒಂದು ಕಥೆ. ಈ ವಜ್ರ ಮೊದಲಿಗೆ ಸಿಕ್ಕಿದ್ದು ಆಂಧ್ರದಲ್ಲಿ ಎಂದ್ವಲ್ಲ, ಆಗ ಆಂಧ್ರದಲ್ಲಿದ್ದ ಕೊಲ್ಲೂರ ಗಣಿ ಈಗ ನಮ್ಮ ಯಾದಗಿರಿಯಲ್ಲೇ ಇದೆ. ಈ ವಜ್ರ ಸಿಕ್ಕ ಸ್ಥಳ ಹಾಳು ಕೊಂಪೆಯಾಗಿ ಹೋಗಿದೆ. ಈ ವಜ್ರ ಮೊದಲಿಗೆ ಹೋಗಿದ್ದು ಕಾಕತೀಯ ಸಾಮ್ರಾಜ್ಯದ ಚಕ್ರವರ್ತಿಗಳಿಗೆ. ಅದನ್ನ ದೊರೆಗಳು ಭದ್ರಕಾಳಿಯ ವಿಗ್ರಹಕ್ಕೆ ಒಂದು ಕಣ್ಣಾಗಿ ಇಟ್ಟರಂತೆ. ಆದರೆ ಯಾವಾಗ ಅಲ್ಲಾವುದ್ದೀನ್ ಖಿಲ್ಜಿ ದಾಳಿ ಮಾಡಿದ್ನೋ ಆಗ ಈ ವಜ್ರ ಖಿಲ್ಜಿ ಕೈಗೆ ಹೋಯಿತು. ಕಾಕತೀಯ ಸಾಮ್ರಾಜ್ಯ ಸರ್ವನಾಶವಾಯಿತು. ಅದಕ್ಕೆ ಕಾರಣ ಭದ್ರಕಾಳಿಯ ಶಾಪ. ಈ ಶಾಪದ ಕಥೆ ಶುರುವಾಗೋದು ಇಲ್ಲಿಂದಾನೆ. ಭದ್ರಕಾಳಿಯ ಕಣ್ಣು ಕಿತ್ಕೊಂಡ ಖಿಲ್ಜಿ ಅದಾದ್ಮೇಲೆ ನೆಮ್ಮದಿಯನ್ನ ನೋಡ್ಲೇ ಇಲ್ಲ. ಅದಾದ್ಮೇಲೆ ಖಿಲ್ಜಿ ವಶದಲ್ಲಿದ್ದ ವಜ್ರ ಸಿಕಂದರ್ ಲೋಧಿ, ಇಬ್ರಾಹಿಂ ಲೋಧಿ ಕೈಗೆ ಹೋಯಿತು. ಅದಾದ ನಂತರ ಮೊಹಮ್ಮದ್ ಬಿನ್ ತೊಗಲಕ್ ಕೈಲೂ ಒಂದಿಷ್ಟು ದಿನ ಇತ್ತು. ಈ ಯಾವ ಸಾಮ್ರಾಜ್ಯಗಳೂ ಉಳಿಲಿಲ್ಲ. ಕೊಹಿನೂರ್ ವಜ್ರ ಎಂಟ್ರಿ ಕೊಟ್ಟ ಮೇಲೆ ನಾಶವಾಗಿ ಹೋದ್ವು. 16ನೇ ಶತಮಾನದಲ್ಲಿ ಅದು ಮೊಘಲರ ಕೈಗೆ ಸಿಕ್ತಲ್ಲ, ಆಗ ಅಕ್ಬರನ ಅಪ್ಪ ಹುಮಾಯೂನ್ನನ್ನ ಶೇರ್ಷ ಅಟ್ಟಾಡಿಸಿಕೊಂಡು ಸೋಲಿಸಿದ್ದ. ಹುಮಾಯೂನ್ ಆ ವಜ್ರ ಇಟ್ಕೊಂಡು ಪರ್ಷಿಯಾಗೆ ಓಡಿ ಹೋಗಿದ್ದ. ಅಲ್ಲಿನ ಪರ್ಷಿಯನ್ ದೊರೆ ಹತ್ರ ಮಾತಾಡಿ ವಜ್ರ ಕೊಟ್ಟು ದೆಹಲಿಯ ಮೇಲೆ ಮತ್ತೆ ಯುದ್ಧ ಮಾಡಿ ಮತ್ತೆ ನನಗೆ ರಾಜನ ಪಟ್ಟ ಕೊಡಿಸಿ ಅಂತ ಕಾಲು ಹಿಡ್ಕೊಂಡಿದ್ದ. ಪರ್ಷಿಯಾದ ದೊರೆ ಆ ವಜ್ರ ಇಟ್ಕೊಂಡು ಮೊಘಲರಿಗೆ ಸಹಾಯ ಮಾಡ್ದ. ಆದರೆ ಪರ್ಷಿಯಾದಲ್ಲಿ ಪರ್ಷಿಯನ್ನರ ಪತನ ಶುರುವಾಯಿತು. ಅಲ್ಲೀಗ ಮೂಲ ಪರ್ಷಿಯನ್ನರೇ ಇಲ್ಲ. ಇವತ್ತಿನ ಇರಾನ್ ಅವತ್ತಿನ ಪರ್ಷಿಯಾ. ಅದಾದ್ಮೇಲೆ ಒಂದು ಶತಮಾನ ಪರ್ಷಿಯಾದಲ್ಲೇ ಇದ್ದ ಕೊಹಿನೂರ್ ವಜ್ರ ಭಾರತಕ್ಕೆ ವಾಪಸ್ ಆಗಿದ್ದು ಪರ್ಷಿಯಾ ನಾಶ ಆದ್ಮೇಲೆ. ಇಲ್ಲಿನ ದಖನ್ ಪ್ರಾಂತ್ಯದ ಸಾಮ್ರಾಟರಿಗೆ ವ್ಯಾಪಾರವಾದ ವಜ್ರ ಹಂತ ಹಂತವಾಗಿ ಮತ್ತೆ ಮೊಘಲರ ಕೈ ಸೇರಿತ್ತು. ದುರಂತ ನೋಡಿ, ಈ ಕೊಹಿನೂರ್ ವಜ್ರ ಸೇರಿದ್ದು ಶಹಜಹಾನ್ ಕೈಗೆ. ಈ ವಜ್ರಕ್ಕೊಂದು ಶೇಪ್ ಕೊಡು ಅಂತ ವಜ್ರದ ಕೆಲಸಗಾರನಿಗೆ ಕೊಟ್ಟ ಶಹಜಹಾನ್. ಆಮೇಲೆ ಕೆಲಸ ಮಾಡಿಕೊಟ್ಟವನನ್ನ ಜೈಲಿಗೆ ಹಾಕಿದ. ಆಮೇಲೆ ಶಹಜಹಾನ್ ಇದ್ನಲ್ಲ, ಅವನನ್ನ ಒಂದೇ ವರ್ಷದಲ್ಲಿ ಅವನ ಮಗ ಔರಂಗಜೇಬನೇ ಜೈಲಿಗೆ ಹಾಕ್ದ.
ತಾಜ್ ಮಹಲ್ ಅನ್ನೋ ಹೆಂಡತಿಯ ಗೋರಿಯನ್ನ ನೋಡ್ತಾ ನೋಡ್ತಾನೆ ನರಳಿ ನರಳಿ ಜೈಲಲ್ಲೇ ಪ್ರಾಣ ಬಿಟ್ಟ ಶಹಜಹಾನ್. ಈ ವಜ್ರ ಅಪ್ಪ, ಮಗ, ಅಣ್ಣ, ತಮ್ಮಂದಿರನ್ನೆಲ್ಲ ಶತ್ರುಗಳಂತೆ ಕಾದಾಡುವಂತೆ ಮಾಡಿತ್ತು. ಅದಕ್ಕೆಲ್ಲ ಕಾರಣ ಭದ್ರಕಾಳಿಯ ಶಾಪವ? ಭದ್ರಕಾಳಿಯ ಕಣ್ಣಲ್ಲಿದ್ದ ವಜ್ರವನ್ನ ಕಿತ್ತುಕೊಂಡಿದ್ದೇ ಕಾರಣವಾಗಿತ್ತ? ಮೊಘಲರ ಪತನ ಆಯಿತು. ಆಮೇಲೆ ಮೊಘಲರ ಒಬ್ಬ ಸಾಮಂತನ ಕೈಗೆ ಹೋಯಿತು ಈ ವಜ್ರ. ಅವನು ಅಫ್ಘಾನಿಸ್ತಾನದ ರಾಜನ ಜೊತೆ ಮಾತಾಡ್ತಾ ವ್ಯಾಪಾರ ಮಾಡ್ತಿದ್ದಾಗ ಅವನು, ಅಫ್ಘಾನಿಸ್ತಾನದ ರಾಜ, ಬುದ್ಧಿವಂತಿಕೆಯಿಂದ ಕೊಹಿನೂರ್ ವಜ್ರವನ್ನು ಹೊತ್ಕೊಂಡೋದ. ಆಮೇಲೆ ಅಫ್ಘಾನಿಸ್ತಾನದ ಸಾಮ್ರಾಜ್ಯ ಪತನ ಆಯಿತು. ಆಫ್ಘನ್ ದೊರೆಗಳನ್ನು ಸೋಲಿಸಿದವನು ಕಾಶ್ಮೀರದ ರಾಜ. ಆಗ ಆಫ್ಘನ್ ದೊರೆಯ ಮಹಾರಾಣಿ ವಜ್ರವನ್ನು ಹೊತ್ಕೊಂಡು ಪಂಜಾಬಿನ ಸಿಖ್ ದೊರೆ ರಂಜಿತ್ ಸಿಂಗನಿಗೆ ಕೊಟ್ಟು ನನ್ನ ಗಂಡನನ್ನ ಬಿಡಿಸಿಕೊಂಡು ಬಾ ಅಂತ ಕೇಳ್ಕೊಳ್ತಾಳೆ. ಸಿಖ್ಖರ ದೊರೆ ರಂಜಿತ್ ಸಿಂಗ್ ಕಾಶ್ಮೀರದ ರಾಜನನ್ನ ಸೋಲಿಸಿ ಕೊಹಿನೂರ್ ವಜ್ರವನ್ನ ತನ್ನಲ್ಲೇ ಇಟ್ಕೊಳ್ತಾನೆ. ದುರಂತ ನೋಡಿ, ಆ ಕೊಹಿನೂರ್ ವಜ್ರ ಇಟ್ಕೊಂಡ ಕೆಲವೇ ವರ್ಷಗಳಲ್ಲಿ ಇಂಗ್ಲಿಷರ ಜೊತೆ ಯುದ್ಧ ಆಗುತ್ತೆ. ರಂಜಿತ್ ಸಿಂಗ್ ಸತ್ತೇ ಹೋಗ್ತಾನೆ. ಅವನ ಮಗ ಆಗಿನ್ನು ಚಿಕ್ಕ ಹುಡುಗ, 16 ವರ್ಷದವನಿರ್ತಾನೆ. ಅವನು ಕ್ರಿಶ್ಚಿಯನ್ ಆಗಿ ಕನ್ವರ್ಟ್ ಆಗಿ ಬ್ರಿಟಿಷರ ಅರಮನೆಯವರು ಕೊಡುವ ಸಂಬಳದಲ್ಲೇ ಬದುಕಿ ಬಿಡ್ತಾನೆ. ಅವತ್ತು ಬ್ರಿಟನ್ ರಾಣಿ ವಿಕ್ಟೋರಿಯಾಳ ಕಿರೀಟ ಸೇರಿದ್ದ ಕೊಹಿನೂರ್ ಡೈಮಂಡ್ ಇವತ್ತಿಗೂ ಅಲ್ಲೇ ಇದೆ. ಹಾಗಾದರೆ ಬ್ರಿಟನ್ನಿಗೆ ಏನೂ ಆಗಿಲ್ವಾ ಅಂದರೆ ಅಲ್ಲೂ ಆಗಿದೆ. ಭದ್ರಕಾಳಿಯ ಶಾಪವೋ ಏನೋ, ಕೊಹಿನೂರ್ ವಜ್ರ ಬ್ರಿಟಿಷರ ಕೈಗೆ ಹೋದ ಮೇಲೆ ಒಂದಲ್ಲ ಎರಡು ಮಹಾಯುದ್ಧ ಆಗಿದೆ. ಲಕ್ಷಾಂತರ ಜನ ಸತ್ತಿದ್ದಾರೆ. ಸೂರ್ಯ ಮುಳುಗದ ಸಾಮ್ರಾಜ್ಯ ಅನ್ನೋ ಪಟ್ಟ ಬ್ರಿಟಿಷರ ಕೈ ತಪ್ಪಿದೆ. ಈ ವಜ್ರವನ್ನ ಕಿರೀಟದಲ್ಲಿ ಇಟ್ಕೊಂಡಿದ್ದ ಬ್ರಿಟಿಷ್ ದೊರೆಗಳ ಪಟ್ಟವೂ ಕೈ ತಪ್ಪಿದೆ. ಈ ವಜ್ರ ಇಟ್ಕೊಂಡಿರೋ ಬ್ರಿಟನ್ ರಾಜವಂಶಸ್ಥರು ಇವತ್ತಿಗೂ ಒಂದಲ್ಲ ಒಂದು ನರಕ ಅನುಭವಿಸ್ತಾನೇ ಇದ್ದಾರೆ. ರಾಣಿಯಾಗಬೇಕಿದ್ದ ಡಯಾನಾ ಸಾವು, ರಾಜಮನೆತನಕ್ಕೆ ಕೆಟ್ಟ ಹೆಸರು. ಈಗ ರಾಜಕುಮಾರ ಚಾರ್ಲ್ಸ್ ಕೂಡ ಅರಮನೆಯ ಸಂಪ್ರದಾಯದ ವಿರುದ್ಧವೇ ಹೋಗ್ತಿದ್ದಾನೆ. ಇದಕ್ಕೆ ಭದ್ರಕಾಳಿಯ ಶಾಪವೇ ಕಾರಣ ಅನ್ನೋ ಕಥೆ ಎಷ್ಟು ನಿಜವೋ ಸುಳ್ಳೋ ಗೊತ್ತಿಲ್ಲ. ಭದ್ರಕಾಳಿಯ ಕಣ್ಣನ್ನ ಕಿತ್ಕೋಬಾರ್ದಿತ್ತು ಅನ್ನೋರಿಗೆ ಕೊರತೆ ಇಲ್ಲ. ಆದರೆ ಅಷ್ಟೆಲ್ಲ ಅನಾಹುತ ಮಾಡ್ತಿರೋ ಭದ್ರಕಾಳಿ ತಾನು ಇರುವ ದೇಶವನ್ನ ರಕ್ಷಿಸಬಹುದಾಗಿತ್ತಲ್ವಾ? ಈ ಪ್ರಶ್ನೆಗೆ ಭದ್ರಕಾಳಿಯ ಪರಮ ಭಕ್ತರಲ್ಲೂ ಉತ್ತರ ಇಲ್ಲ.